ಅಕ್ವೈರ್ ಮಾಡ್ಕೊಂಡು ಕಾಂಪನ್ಸೇಷನ್ ಕೊಡಬೇಕು ಮತ್ತು ಆ ಡ್ಯಾಮ್ ಕಟ್ಟಿ ತಯಾರೈತಿ, ಈಗ ಗೇಟ್ ಹಾಕಿದ್ರೆ ನೀರು ನಿಲ್ತದೆ. ಆದ್ರೆ ಈ ಸರ್ಕಾರ ಏನ್ ಮಾಡಕತ್ತೈತೆ ಅಂದ್ರೆ, ಧಾರವಾಡದಾಗ ನಾ ಇವತ್ತ ಮಾತಾಡಿದೆ ವಕೀಲರಿಗೆ, 522ರ ಅಷ್ಟ ನಾವು ಅಕ್ವೈರ್ ಮಾಡ್ಕೊಂತೀವಿ, ನೀರು ನಿಲ್ಲಿಸ್ತೀವಿ ಅಂತೇಳಿ ಅಫಿಡವಿಟ್ ಕೊಡಕತ್ತಾರ ಇವತ್ತ. ಇದು ಬಹಳ ಡೇಂಜರ್ ಅದ. ಮತ್ತು 522 ಅಕ್ವೈರ್ ಮಾಡ್ಕೊಳ್ಳೋದು ಕೂಡ ಯಾವ ರೀತಿ ಅಂತಂದ್ರೆ, ಮಾನದಂಡ ಅಂದ್ರೆ, ಈಗ ಇದು ಡಿಸೆಂಬರ್ಗೆ ಈಗಾಗಲೇ ವಿಶೇಟ್ ಆಗ್ತಾವ, ಮೊದಲು ಮಾಡ್ಕೊಂಡಿದ್ದು ವಿಶೇಟ್ ಆಗ್ತಾವು. ಮುಂದಿನ ವರ್ಷ ಕಾಂಪನ್ಸೇಷನ್ ಕೊಡ್ತೀವಿ ಅಂತೇಳಿ ಅಫಿಡವಿಟ್ ಹಾಕಾಕತ್ತಾರ ಕೋರ್ಟ್ನಾಗ, ಹೈಕೋರ್ಟ್ನಾಗ. ಇದ್ರ ಬಗ್ಗೆ ಸೂಕ್ತವಾಗಿ ನಾವೆಲ್ಲ ಎಚ್ಚರ ಆಗ್ಬೇಕು. ಒಮ್ಮೆ ನೀರಿನ ಹಕ್ಕನ್ನು ನಾವು ಕಳ್ಕೊಂಡ್ವಿ ಅಂದ್ರೆ ಆ ಹಕ್ಕು ನಮಗೆ ಮಗ ಬರುವುದಿಲ್ಲ. ಈಗಾಗಲೇ ಆಂಧ್ರ ಮತ್ತು ತಮಿಳ, ಇದು ತೆಲಂಗಾಣ, ಮಹಾರಾಷ್ಟ್ರ ಇವರೆಲ್ಲ ನ್ಯಾಯ ನಡೆದದ. ಅಂಥದ್ರೊಳಗೆ ನಮ್ಮ ಹಕ್ಕನ್ನು ನಾವು ಬಿಟ್ಟು ಕೊಡುವಂತ ಪ್ರಯತ್ನ ನಡೆದದ. ಇದನ್ನೇನಾದ್ರೂ ಹಳೆ ಮೈಸೂರವ್ರು ಮಾಡಿದ್ರೆ.